Hi all, welcome back to my YouTube channel. ಬನ್ನಿ ಇವತ್ತು ಮೆಂತ್ಯ ಸೊಪ್ಪಿಂದ ಮೆಂತ್ಯ ಪಲಾವ್ ಹೇಗೆ ಮಾಡೋದು, ಮೆಂತ್ಯ ಬಾತು ಅಂತ ನೋಡೋಣ. ತುಂಬ ಈಸಿ ಸಿಂಪಲಾಗಿ ಹೇಳ್ಕೊಡ್ತಾನೆ, ತುಂಬ ಯಾವುದು ರಿಸ್ಕ್ ಏನಿಲ್ಲ, ರುಬ್ಬಬೇಕು ಅನ್ನೋ ಥರ ಏನಿಲ್ಲ, ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಮಾಡೋ ಥರ ಹೇಳ್ಕೊಡ್ತೀನಿ. ತುಂಬ ಕಹಿ ಕಹಿ ಆಗ್ತಿದೆ, ಮಕ್ಕಳು ತಿನ್ನಲ್ಲ ಮೆಂತ್ಯ ಸೊಪ್ಪು ಅನ್ನೋರು ದಯವಿಟ್ಟು ಈ ವಿಡಿಯೋ ನೋಡಿ ಕೊನೆಯವರೆಗೂ. ಈಸಿಯಾಗಿ ಸಿಂಪಲಾಗಿ ಕಹಿ ಇಲ್ದಲೇ ಹೇಗೆ ಮಾಡೋದು ಅಂತಲೂ ನೋಡ್ಬೋದು. ಮೊದಲಿಗೆ ಮೆಂತ್ಯ ಸೊಪ್ಪು ತೊಗೊಳ್ಳಿ, ಎಷ್ಟಾದರೂ ತೊಗೊಳ್ಳಿ, ಅಷ್ಟೇ ಎಷ್ಟು ಅಂತ ಏನಿಲ್ಲ, ಕಹಿ ಆಗುತ್ತೆ ಜಾಸ್ತಿ ಹಾಕ್ಬಿಟ್ರೆ ಅನ್ನೋ ಮ್ಯಾಟ್ರೇ ಬೇಕಾಗಿಲ್ಲ ಇದಕ್ಕೆ. ಮೆಂತ್ಯ ಸೊಪ್ಪು ಸಣ್ಣ ಸಣ್ಣಗೆ ಹಚ್ಕೊಳ್ಳಿ. ಮೆಣಸಿನ್ಕಾಯಿ, ನಿಮಗೆ ಮೆಣಸಿನ್ಕಾಯಿ ಬೇಡ ನಾನು ಖಾರದ ಪುಡಿ ಹಾಕ್ಕೊತೀನಿ ಅಂದ್ರೂ ಓಕೆ. ಒಂದೆರಡು ಮೆಣಸಿನ್ಕಾಯಿ ಮತ್ತು ಒಂದು ಟೊಮೊಟೊ, ಈರುಳ್ಳಿ ಒಂದು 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 ಪಾವ್ಗೋಸ್ಕರ ಆದರೆ ಒಂದೊಂದು ಈರುಳ್ಳಿ, ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಂದರೆ ಎರಡೆರಡು ಮೂರು ಮೂರು ತೊಗೋಬೋದು ಈರುಳ್ಳಿ ಎಲ್ಲ. ಇದಕ್ಕೆ ಕೊತ್ತಂಬರಿ ಪುದೀನ ನೀವು ಬೇಕಾದರೆ ಹಚ್ಚಿ ಹಾಕೋಬೋದು ಅಥವಾ ರುಬ್ಬಿಟ್ಟು ಹಾಕೊಬೋದು, ಇನ್ನೂ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ ಕೊತ್ತಂಬರಿ ರುಬ್ಬಿ, ಇದಕ್ಕೆ ಬೇಕು ಅಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಟ್ಟು ಇಷ್ಟು ನುಣ್ಣಗೆ ರುಬ್ಕೊಬೋದು. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಕು, ಇಲ್ಲ ಅಂದರೆ ಮಾಡ್ಕೊಳ್ಳಿ, ಇದ್ರೇ ತುಂಬ ಚೆನ್ನಾಗಿರುತ್ತೆ, ಕಹಿ ಆಗೋದಿಲ್ಲ, ಇದೇ ಪ್ಲಸ್ ಪಾಯಿಂಟು. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಒಂದು ನಾಲ್ಕರಿಂದ ಮೂರು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹುರ್ಕೊಳ್ಳಿ ಎಣ್ಣೆಲಿ, ಆ ಹಸಿ ವಾಸನೆ ಹೋಗೋವರೆಗೂ. ಅದಾಗ್ತಿದ್ದಂಗೆ ತೊಳ್ಕೊಂಡಿರೋ ಈಗ ನೀವೇನಾದರೂ ಮೆಣಸಿನ್ಕಾಯಿ ಅದು ಕೊತ್ತಂಬರಿ ಪುದೀನ ಎಲ್ಲ ರುಬ್ಕೊತೀವಿ ಅಂದರೆ ನೀವು ಇವಾಗ ಇದನ್ನು ಹಾಕಿದಿಂದಲೇ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ನಾವು ರುಬ್ಬಲ್ಲ ಹಿಂಗೆ ಮಾಡ್ತೀವಿ ಅಂದರೆ ಮೊದಲಿಗೆ ಎಣ್ಣೆಗೆ ಹಾಕ್ಕೊಳ್ಳಿ ಮೆಣಸಿನ್ಕಾಯಿನ, ನಾನು ಆಮೇಲೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಬಿಟ್ಟು, ಸ್ವಲ್ಪ ಅಂತ ಏನಿಲ್ಲ, ಸ್ವಲ್ಪ ಒಂದು ಎರಡು ನಿಮಿಷನೂ ಬೇಕಾಗಿಲ್ಲ, ಒಂದೇ ಒಂದು ನಿಮಿಷ ಹಿಂಗೆ ಆಡಿಸ್ಬಿಟ್ಟು ಸೊಪ್ಪು ಹಾಕ್ಕೊಂಬಿಡಿ. ಯಾಕಂದರೆ ಆ ಕಹಿ ಹೋಗಬೇಕು ಆ ಸೊಪ್ಪಲ್ಲಿ ಅಂದರೆ ನೀವು ಆಲ್ಮೋಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಣ್ಣೆಲೇ ಸೊಪ್ಪನ್ನ ಹುರ್ಕೊಬೇಕು ಚೆನ್ನಾಗಿ, ಆವಾಗ ಕಹಿ ಬರೋದಿಲ್ಲ ಮೆಂತ್ಯ ಸೊಪ್ಪಿಂದು. ಮೆಂತ್ಯ ಸೊಪ್ಪು ತಿನ್ನೋದ್ರಿಂದ ತುಂಬ ಒಳ್ಳೆಯದು ಮಕ್ಳಿಗೆ, ನಮಗೆ. ಮಕ್ಕಳು ಇಷ್ಟಪಡಲ್ಲ ಅದೇ ಕಹಿ ಅಂತ, ಬಟ್ ಈ ಥರ ಮಾಡಿ ನೋಡಿ, ಕಹಿ ಇರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಹುರ್ಕೊಳ್ಳಿ ಆದಷ್ಟು. ಎಣ್ಣೆ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಮೆಣಸಿನ್ಕಾಯಿ ನೀವು ಮುಂಚೆಗೆ ಹಾಕ್ಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ಈರುಳ್ಳಿನೂ ಮೆಣಸಿನ್ಕಾಯಿ ಹಾಕ್ಕೊಂಡಾದ್ಮೇಲೆ ಆವಾಗ ಚೆನ್ನಾಗಿ ಫುಲ್ಲು ಆ ಸ್ಮೆಲ್ಲೆಲ್ಲ ಹೋಗುತ್ತೆ, ಕಹಿಗೆಲ್ಲ ಅಷ್ಟೊಂದು ಇರೋದಿಲ್ಲ. ಅದು ಹಾಕ್ತಿದ್ದಂಗೆ ಅದನ್ನು ಹುರ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಪುದೀನ ಕೊತ್ತಂಬರಿ ಹಚ್ಚಿರೋದು ಟೊಮೊಟೊ ಎಲ್ಲ ಹಾಕ್ಬಿಡಿ. ಇಲ್ಲಾಂದರೆ ನೀವು ರುಬ್ಬಬೇಕು ಅಂದರೆ ಎಲ್ಲ ರುಬ್ಕೊಂಬಿಡಿ ಎಲ್ಲದನ್ನು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ, ನುಣ್ಣಗೆ ರುಬ್ಬಿಟ್ಟು ಆ್ಯಡ್ ಮಾಡಿಕೊಳ್ಳು. ಈಗ ಇದಕ್ಕೆ ನಾನು ಬಟಾಣಿ ಇಲ್ಲ, ಬಟಾಣಿ ಬದಲು ಸೀಸನಲ್ಲಿ ಅವರೆಕಾಯಿ ಹಾಕ್ತಾಯಿದ್ದೀನಿ, ಅವರೆಕಾಳು. ನೀವು ಬಟಾಣಿ ಇದ್ದರೆ ಬಟಾಣಿ ಹಾಕ್ಕೊಬೋದು. ಏನೂ ತರಕಾರಿ ಇಲ್ಲ ಅಂದರೆ ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಎಲ್ಲ ಇದೆ ಅಂದರೆ ಎಲ್ಲದನ್ನು ತರಕಾರಿನೂ ಸಣ್ಣ ಸಣ್ಣಗೆ ಹಚ್ಬಿಟ್ಟು ಆ್ಯಡ್ ಮಾಡ್ಕೊಬೋದು. ಬನ್ನಿ ಈಗ ಇದಕ್ಕೆ ಮಸಾಲೆ ಏನೇನು ಬೇಕು ನೋಡ್ಕೊಂಬರೋಣ. ನೀವು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಮತ್ತು ಖಾರದ ಪುಡಿ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿ ಖಾರನೂ ಜಾಸ್ತಿ ಹಾಕ್ಕೊಂಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಧನಿಯಾ ಪೌಡ್ರು ಹಾಕ್ಕೊಳ್ಳಿ ಒಂದು ಸ್ಪೂನು.
ಗರಂ ಮಸಾಲ. ನಿಮಗಿನ್ನೂ ಏನಾದರೂ ಟೇಸ್ಟ್ ಬೇರೆ ಥರ ಬೇಕು ಸ್ವಲ್ಪ ಅಂದರೆ ನೀವು ಬೇಕಾದರೆ ಯಾವುದಾದ್ರೂ ಮಸಾಲೆ ಪೌಡ್ರನ್ನು ಆ್ಯಡ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡಾದಮೇಲೆ ಅಕ್ಕಿನ ಡೈರೆಕ್ಟು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಹಂಸ ಅಕ್ಕಿಲಿ ಮಾಡ್ತಾ ಇರೋದೀಗ. ನೀವು ನೆನಾಕಬೇಕು ಅಂತ ಏನಿಲ್ಲ ಅಕ್ಕಿನ ಮುಂಚೆಗೇ. ಇದಕ್ಕೆ ಇವಾಗ ನಾನು ಒಂದೂವರೆ ಪಾವಷ್ಟು ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಒಂದು ಪಾವಷ್ಟಿಗೆ ಎಷ್ಟು ನೀರು ಬೇಕು ನೋಡಿಕೊಂಡು ಎರಡೂವರೆಯಷ್ಟು ಅಕ್ಕಿಗೆ ನೀರು ಹಾಕ್ಕೊಳ್ಳಿ. ಬಿಸಿನೀರು ಹಾಕ್ತೀನಿ ಅಂದರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ತಣ್ಣೀರು ಹಾಕ್ತೀನಿ ಅಂದರೆ ಅಷ್ಟೇ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕೂಗ್ಸ್ಕೊಂಬಿಡಿ ಕುಕ್ಕರಲ್ಲಿ. ಇಲ್ಲ ನಾವು ಪಾತ್ರೆಯಲ್ಲಿ ಮಾಡ್ತಿದ್ದೀವಿ ಅಂದರೆ ನೀವು ಪಾತ್ರೆಯಲ್ಲೂ ಮಾಡ್ಕೊಬೋದು. ಎರಡು ವಿಷಲ್ ಬರ್ಸ್ಕೊಂಡ್ರೆ ಇದು ರೆಡಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ, ಗಮ್ಮಂತಿರುತ್ತೆ. ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಇದ್ರ ಮೇಲಿಂದ ಇದನ್ನು ಫಸ್ಟು ಮಿಕ್ಸ್ ಕೊಟ್ಬಿಟ್ಟು ನೀವು ಬೇಕು ಅಂದರೆ ಇವಾಗಲೂ ತುಪ್ಪ ಆ್ಯಡ್ ಮಾಡ್ಕೊಬೋದು, ಇಲ್ಲ ಊಟ ಸರ್ವ್ ಮಾಡಬೇಕಾದ್ರೂ ಮಾಡ್ಕೊಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.